ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಮಂಗಳವಾರ ಸಂತೆಗೆ ಹೋಗ್ತಾ ಇದ್ದೀವಿ. ಇದೇ ರೋಡ್ ನಮ್ಮದು. ಸಂತೆ ಒಳಗೆ ಹೋಗೋಣ ಬನ್ನಿ ಇವಾಗ. ಎಲೆ ಬೇಕೇನಪ್ಪ? ಒಂದು ಕಟ್ಟಬೇಕಾ? ಅಲ್ಲ ಕಣಮ್ಮ, ಒಬ್ಬರೇ ಹಾಕೊಳ್ಳೋದವ್ರು, ಅದಕ್ಕೆ.
ಬ್ಯಾಗ್ ಹಾಕೋ ಕವರೇ ಮೇಡಮ್.
ಹಂಗ ಕವರ್ಗೆ ಹಾಕು, ಅದು ಸರೋಗಲ್ಲ. ಬೇಡ ಬೇಡ, 25.
ಹಾಕ್ಬಿಡು, 30.
ಹ್ಞೂ ಹಾಕು, 30ಕ್ಕೆ ಹಾಕು.
ಇಲ್ಲ ಇಲ್ಲ. ತಳಿ 20 ಬುಡ್ಡೆ, 20 20 20.
20 ರೂಪಾಯಿ.
ಮಶಾಪ್ ಸೊಪ್ಪು ಕೊಡು.
ದಂಟು ಒಂದು ತಾಳಪ್ಪ, ಅದು ಒಂದು ಕೊಡಿ ಅಣ್ಣ, ಇದು ಕೊಡಿ.
ಮಶಾಪ್ ಸೊಪ್ಪು ಕೊಡಕ್ಕ ಒಂದು 20 ರೂಪಾಯಿ. ಮಶಾಪ್ ಸೊಪ್ಪು ಹಾಂ ಕೊಡು.
20 20 20 20.
5 ಕೆಜಿ 5 ಕೆಜಿ 100 ರೂಪಾಯಿಗೆ 5 ಕೆಜಿಲಿ. ಈರುಳ್ಳಿ ಹಾಕಣ, ಈರುಳ್ಳಿ 5 ಕೆಜಿ 5 ಕೆಜಿ ದಪ್ಪ ದಪ್ಪ ಈರುಳ್ಳಿ.
ಏನಾರ ಹೇಳು, ನಿಂಗೆ ಇಷ್ಟ ಬಂದಿದ್ದು.
ತರಕಾರಿ ಹಾಕ್ತೀನಿ.
ಹಾಕು ಹಾಕು.
ತರಕಾರಿ ಹಾಕ್ತೀನಿ.
ನಮಗೆ ಪರಿಚಯ ಇರೋರು ಇವರು.
ಅಣ್ಣ ಹಾಯ್ ಅನ್ನೋಣ.
ಹಾಯ್ ಬಾಯ್.
ಒಂದು ಇದು ಬರುತ್ತಲ್ಲ, ಅದು ತಾಣಕ್ಕಾಗಲ್ವಾ? ಇನ್ನ ಇದ್ರಲ್ಲೇ ತೂಗ್ತಾ ಇದೆಯಾ ತಕ್ಕಡಿನ?
ಅಯ್ಯೋ, ಅದು ನನ್ನ ಸ್ಕೇಲು ಗೊತ್ತಾಗಲ್ಲ.
ಎಲ್ಲಾನ ತಾಂಡ್ ಮೇಯ್ತಾ ಇರೋದೇ ಕೆಲಸ. ಹಲೋ, ಕಾಸು ಕೊಡು. ನೋಡಿ, ಸಂತೆಗೆ ಬಂದ್ಬಿಟ್ಟು ಹೆಂಗ್ ತಿಂತಾರೆ ಯಾವಾಗಲೂ.
ಇದೇನೇ ಅಡುಗೆ ಎಣ್ಣೆ ಅಂದ್ಕೊಂಡ್ರಾ? ಅಡುಗೆ ಎಣ್ಣೆ ಅಲ್ಲ ಇದು. ನಮ್ಮದು ಶೆಡ್ ತೊಳೆಯೋದಕ್ಕೆ ಸೋಪ್ ಆಯಿಲು ಅಂತ ಕೊಡ್ತಾರೆ ನಮ್ಮ ಡೈರಿಯಿಂದ. ಅದನ್ನು ನಾವು ಪಾತ್ರೆ ತೊಳೆಯೋಕ್ಕೂ ಯೂಸ್ ಮಾಡ್ಕೊತೀವಿ, ಶೆಡ್ ತೊಳೆಯೋಕ್ಕೂ ಯೂಸ್ ಮಾಡ್ಕೊತೀವಿ. ಆಮೇಲೆ ಕಾಲಾರ್ಸೋ ಮ್ಯಾಟು ಅದೆಲ್ಲ ನಾವು ಇದರಲ್ಲೇ ಯೂಸ್ ಮಾಡ್ಕೊತೀವಿ. ಇದು ಬಂದ್ಬಿಟ್ಟು ಕರುಗೆ ಹಾಲು ಕುಡ್ಸೋದಂತೆ ಕ್ಯಾನು ನಮ್ಮ ಡೈರಿಯಿಂದ ಕೊಟ್ಟವ್ರೆ. ಕೊಟ್ಟವ್ರೆ ಅಂದರೆ ಏನು, ಅವರೇನು ಸುಮ್ಮನೆ ಕೊಟ್ಟಿಲ್ಲ, ದುಡ್ಡು ಕೊಡಬೇಕು. ಇಷ್ಟು ಮೂರು ಐಟಮ್ಗೂ 1,500 ಬಿಲ್ ಮಾಡಿದ್ದಾರೆ. ನನಗೆ ಈ ಸೋಪ್ ಆಯಿಲಿಂದ ತುಂಬ ಯೂಸ್ ಆಗುತ್ತೆ ಮನೇಲಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ.
ನನ್ನ ತಂಗಿ ಡೆಲಿವರಿ ಆಗೈತೆ, ನೋಡ್ಕೊಂಬರಕ್ಕೆ ನಾನು ನನ್ನ ತಮ್ಮ ಹೆಂಡ್ತಿ ಹೋಗ್ತಾ ಇದ್ದೀವಿ. ಹಾಯ್ ಮಾಡೆ ಲಾವಣ್ಯ ನನ್ನ ಫ್ರೆಂಡ್ಸ್ಗೆಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಹಾಯ್. ಓಕೆ, ಮಾಡ್ತಾರೆ. 33 ಜನ ಆಗಿದ್ದಾರೆ ನೋಡಿ. ಇದೇ ನಮ್ಮ ರೋಡು, ನಮ್ಮೂರು ರೋಡ್ ಇದು. ಅವಳು ಫೋನಲ್ಲಿ ಬ್ಯುಸಿ ಆಗೋಳಪ್ಪ, ಮಾತಾಡಲ್ಲ ಏನು.
ಇದು ನಮ್ಮ ತುಮಕೂರು ಬಸ್ ಸ್ಟ್ಯಾಂಡ್ ಇದು. ದಾಬಸ್ಪೇಟೆಗೆ ಹೋಗೋ ಬಸ್ ಬರುತ್ತಲ್ವ, ಅಲ್ಲಿ ನಿಂತಿದ್ದೀವಿ ನಾವು. ಸುಮ್ಮನೆ ಒಂದು ಕ್ಲಿಪ್ ತೊಗೊಂಡೆ ನಾನು. ನನ್ನ ತಂಗಿ ಮನೆಗೆ ಹೋದಾಗಲೇ ಗೊತ್ತಾಗಿದ್ದು ನನಗೆ, ಅವ್ರು ನನ್ನ ವಿಡಿಯೋ ಅಷ್ಟು ಇಷ್ಟಪಟ್ಟು ನೋಡ್ತಾರೆ ಅಂತ. ನಿಜವಾಗ್ಲೂ ಎಲ್ಲರೂ ನೋಡ್ತಾರೆ, ಟಿವಿಲಿ ಹಾಕೊಂಡು ನೋಡ್ತಾರೆ. ಒಂದ್ಸಲಿ ನೋಡ್ಕೊಂಬನ್ನಿ.
ಹಾಯ್, ನನ್ನ ತಂಗಿಗೆ ಡೆಲಿವರಿ ಆಗೈತೆ ಅಂತ ನನ್ನ ತಂಗಿ ಮನೆಗೆ ಬಂದಿದ್ದೀವಿ.
ಕಟ್ ಮಾಡ್ಕೊಂಡು ಕಿತ್ತಾಡ್ತಾ ಇರ್ತವೆ.
ಇವರು ನಮ್ಮ ತಂಗಿ ಅತ್ತೆ.
ಅದಕ್ಕೆ ಆ ಟಬ್ಬಿಗೆ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಎಲ್ಲವಕ್ಕೂ ಅವಾಗ ಅವು ಕಿತ್ತಾಡಲ್ಲ.
ಇವರು ನಮ್ಮ ತಂಗಿ ಅತ್ತೆ ಇವರು.
ವಿಡಿಯೋ ಚಿಕ್ಕದಾದರೂ
ಇವರು ನಮ್ಮ ತಂಗಿ. ಡೆಲಿವರಿ ಆಗಿ ಒಂದು ತಿಂಗಳಾಗೈತಲ್ಲನಪ್ಪ?
ಈಗ ಎಲ್ಲ ಹಸುಗಳಿಗೂ
ತಿಂಗಳಾಗೈತಾ?
ಚಿಕ್ಕ ಕರುಗಳಿಗೆ ಅರ್ಧರ್ಧ
15ನೇ ತಾರೀಕಿಗೆ ಒಂದು ತಿಂಗಳಾಗುತ್ತೆ ಪಾಪು ಆಗಿ.
ಒಂದೊಂದು
ಇವಳು ನಾನು ಎರಡನೇ ತಂಗಿ. ಫಸ್ಟ್ನೇ ತಂಗಿ ನಮ್ಮ ಮನೇಲಿರೋಳು. ಇವರು ನಮ್ಮ ಬಾಸ್, ನಮ್ಮ ಮಮ್ಮಿ.
ಕೆಲಸ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ.
ಮೂರನೇ ಮಗಳು ಬಾಣಿತನ ಮಾಡೋದಕ್ಕೆ ಬಂದಿದ್ದಾರೆ. ನಾನು ಎರಡನೇ ಮಗಳು ಬಾಣಿತನ ಅಲ್ಲಿ ಮಾಡ್ತಾಯಿದ್ದೀನಿ, ಇವ್ರು ಮೂರನೇ ಮಗಳು ಬಾಣಿತನ ಇಲ್ಲಿ ಮಾಡಕ್ಕೆ ಬಂದವ್ರೆ. ಮಮ್ಮಿ, ಏನಾರ ಹೇಳು ನನ್ನ ಫ್ರೆಂಡ್ಸ್ಗೆ. ಏನು ಹೇಳಲ್ವಾ?
ಸಬ್ಸ್ಕ್ರೈಬ್ ಮಾಡ್ರಿ.
ಹಾಯ್, ಬಾಯ್, ಎಲ್ಲ ಚೆನ್ನಾಗಿ, ಎಲ್ಲರೂ ಚೆನ್ನಾಗಿರಿ. ಈಗ ಎಲ್ಲರೂ ನಾವು ಇವರೆಲ್ಲ ಏನು ನೋಡ್ತಾವ್ರೆ ಇವತ್ತು ಅಂದರೆ, ನನ್ನ ವ್ಲಾಗ್ನ ಟಿವಿಲಿ ಹಾಕೊಂಡು ನೋಡ್ತಾ ಇದ್ದಾರೆ.
Thank you.
ನೋಡಿ.
ಮುಗೀತು ತಂಗಿ ಮನೆ ಪಯಣ. ಟಾಟಾ, ಬಾಯ್ ಬಾಯ್.
ತಂಗಿ ಮನೆಯಿಂದ ಹೋಗ್ತಾ ಇದ್ದೀವಿ, ಮುಗೀತು. ತಂಗಿ ಪಾಪನ್ ನೋಡಿದ್ದು. ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.